ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗಿ ಹತ್ತಿ ಬಿತ್ತು ಆತ. ಅಲ್ಲ, ನನ್ನ ಮಗಳ 4 ಗಂಟೆಗೆ ನಸಿನಾಗ ಎದ್ದು ಬನ್ನಿ ಗಿಡದ ಪೂಜೆಗೆ ಹೋಗಿ ಬರ್ತೇನೆ ಅಂತ ಹೇಳುವ ಮಗಳು ಈಗ 3 ದಿನದ ಹೊತ್ತಾತು, ನನ್ನ ಕಣ್ಣಿಗೆ ಬಿದ್ದಿಲ್ಲ. ಈ ನನ್ನ ಮಗಳು ಎಂದು ಪತ್ತೆ ಇಲ್ಲ. ಈ ಮಲ್ಲ ಮುನ್ನ ನನ್ನ ಕಣ್ಣಿಗೆ ಕಾಣುವಲ್ರಿ. ಮತ್ತ ನನ್ನ ಮಗಳು ಏನು ಇವ್ರು ಓಡಿಸ್ಕೊಂಡು ಹೋಗ್ಯಾರ ಹೆಂಗ?
ಬಿದ್ದಿಯಲೇ ಮುದುಕ ಬಿದ್ದಿಯಲೇ, ಬೇಕಿದ ಕಮ್ಮಗಟ್ಟಿ ಜಾತ್ರೆ ಜಾತ್ರೊಳಗ ಯಾಕ ನಿಂತಿ? ಗೌಡ ಕೋಣ ಹರ್ಕೊಂಡು ಬಂದ್ರಿ ಬಿದ್ದು ಹಂಗ ಮುಂದಕ ಸರಿತಿ, ಬುದ್ಧಿಗೇಡಿ ಮುದುಕ ನೀನು ಬಿದ್ದಿಯಲೇ.
ಲೇ ನಿಮ್ಮವ್ ಗಾಣ ನಿಂದಿರ್ಸು ನಿಮ್ಮವ್, ನಿಮ್ದು ನಿಮಗಾಗೈತಿ, ನಮ್ಮದು ನಮಗಾಗೈತಿ. ಮಗಂದ ಈ ಮಗಂದ ಎದ್ದು ಬಿಟ್ಟೈತಿ ಗಾಣ ಹೇಳ ತಿಂಡಿ.
ರೇಸ್ಕಿ ಇವತ್ತು ಬುಡ್ಡ ನಮ್ದು ಭಾಷೆದಾಗ ಮಾತಾಡ್ತಾರಂದ್ರೆ ನೀವು ನಮ್ದು ಜಾತಿಗೆ ಸೇರಿ ಕುಂತೀರಿ ಕ್ಯಾ?
ಮಾಡಿ ಅಲ್ಪ ಶ್ರೀರಂಗ ಮಾಡಿದಿ, ನಿಮ್ಮ ಜಾತ್ಯಾಗ ನನ್ನ ಶ್ರೀರಂಗ ಮಾಡಿದಿ. ನಮ್ಮ ಹಿಂದೂ ಹುಡುಗ ಏನ್ರ ಮುಸ್ಲಿಂ ಮದುವೆ ಹುಡುಗಿ ಮದುವೆ ಆದ್ರ ನಮ್ಮ ಜಾತ್ಯಾಗ ಅಕ್ಕಂತವಿ. ಅದ ನಿಮ್ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿ ಮದುವೆ ಆದ್ರ ನಿಮ್ಮ ಜಾತ್ಯಾಗ ಅಕ್ಕಂತೀರಿ ಅಂತ ನಡಿ. ನಂದರ ಏನೈತಿ, ಸಂಜೆ ಮುಂದ ನಾನು ಮುಸುತಿ ಕರ್ಕೊಂಡು ಹೋಗು.
ರೇ ಬುಡ್ಡ, ನಿಮ್ದು ಮುಸುದಿ ಬಂದು ಏನ್ ಮಾಡ್ತಾರೆ?
ಏನ್ ಮಾಡೋದು ಇದಪ್ಪ, ಮಾಡೋದೆಲ್ಲ ಮಾಡ್ಬಿಟ್ಟಿ ಅಂದಿಂದ ಈಗ ನನ್ನ ಮಗಳು ಕರ್ಕೊಂಡು ಹೋಗಿ ಮದ್ವೆ ಆಗಿ ಅಂದಿಂದ ಮಾಡೋದೇನೈತಪ್ಪ, ನನ್ನ ಸಂಜೆ ಮುಂದೆ ಕರ್ಕೊಂಡು ಹೋಗಿ ಮುಂಜಿ ಮಾಡಿಸಿ ನಿಮ್ ಜಾತ್ಯಾಗ ಅಕ್ಕ್ಯಾ.
ಏ ಮೋಚ್ರಿ ಬಾಯ್, ನಾ ಯಾವ ನಿಮ್ಮದು ಭೇಟಿ ಮದುವೆ ಆಗೇನಿ? ನಮ್ದು ಬಕ್ರೀದ್ ಹಬ್ಬಕ್ಕ 3 ದಿನ ಊರಿಗೆ ಹೋಗಿ ಈ ಬಂದೇನಿ.
ಅಂದ್ರ ನೀನು ನನ್ನ ಮಗಳು ಮದುವೆ ಆಗಿಲ್ಲ? ಶಬ್ಬಾಷ್ ಮಗನ ಶಬ್ಬಾಷ್, ಏನ್ ಒಳ್ಳೆ ಕೆಲಸ ಮಾಡಿಯೋ ತಂದೆ.
ಅಂದ್ರ ಈಗ ನಿಮ್ಮದು ಭೇಟಿ ಓಡೋಗೈತನ ಹಂಗಾರ?
ಏ ಯಪ್ಪ ತಂದೆ, ಒದ್ರ್ಯಾಡಿ ಮರ್ಯಾದೆ ಯಾಕೆ ತೆಗಿತಿ? ನಿಮ್ ಕಾಲ್ ಬಿಟ್ಟು ಸುಮ್ಕ ಇರಲಿ.
ಎಲ್ಲ ಮಂಗ್ಯಂದು ಮಗನ ಮಲ್ಲ, ಇದು ನಿಂದ ಕೆಲಸ ಅಂತ ಕಾಣ್ತೈತಿ. 3 ದಿನ ಊರಿಗೆ ಹೋಗಿ ಬರ್ತಂತೆ ಸುಳ್ಳು ಬೋಲಿ ಈಗ ನಮ್ಮದು ಬಸರಂತೆ ವರ್ಷದಿಂದ ಬಿಟ್ಟು ಯಾವ ಮಂಗ್ಯಂದು ಮಗನ. ಅರೇ ಬುಡ್ಡ, ನಿಮ್ಮದು ಮಗಳ ಮೇಲೆ ಎಷ್ಟು ಪ್ರೀತಿ ನಂಬಿಕೆ ಇಟ್ಟುಕೊಂಡಿದ್ದೆ, ಈ ಮಂಗ್ಯಂದ ಮಗ ಮಲ್ಲ ನಮ್ಮದಕ್ಕೆ ಮೋಸ ಮಾಡಿಬಿಟ್ರ.
ಲೇ ಅವ್ರಿಗೆ ಎಲ್ಲಿ ಅದರಂತ ಏನ್ ಹೇಳ್ತೀಯ? ಏನ್ ಜಾರ್ ಸೊದಿಲ್ಲ ಮಗನ.
ಏ ನಮ್ದಕ್ಕೂ ಯಾಕೆ ಜಾಸ್ತಿ ಐತಿವೋ ಮುದುಕ, ನಿಮ್ಮದು ಭೇಟಿ ಓಡ್ಸೋದು ಮಂಗ್ಯಂದ ಮಗನ್ ಜಾಸ್ತಿ. ಈಗ ನಮ್ಮ ಹೊಟ್ಯಾಗ ಮೊರಂ ಚೇಜಿ ಕಾಯ್ದಂಗ ಆಕತ್ತೈತಪ್ಪ.
ಇದಕ್ಕೆ ಹೆಣ್ಣಂಗ ನಲಿದಕ್ಕ ಗಂಡಂಗ ನಲಿ, ಇದೊಂದ್ ಪ್ಯಾಶನ ಕಾಲ ಎನ್ನ, ಇದೊಂದ್ ಪ್ಯಾಶನ ಕಾಲ. ಇದಕ್ಕೆ ಹೆಣ್ಣಂಗ ನಲಿದಕ್ಕ ಗಂಡಂಗ ನಲಿ, ಇದೊಂದ್ ಪ್ಯಾಶನ ಕಾಲ ಎನ್ನ ಕೈಯಾಗ ಮೊಬೈಲ. ಇದೊಂದ್ ಪ್ಯಾಶನ ಕಾಲ ಎನ್ನ ಕೈಯಾಗ ಮೊಬೈಲ.
ಏ ಯಾರು ನೀವು? ದಾರಿಯಲ್ಲಿ ನಿಂತ ಏನ್ ಮಾಡ್ತಿದ್ದೀರಿ? ಇಲ್ಲಿ ಸಾಹಿತ್ಯ ಕಲ್ಬುರ್ಗಿಯವ್ರಿಗೆ ಹತ್ಯೆ ನಡೆದಿದೆ. ಕೊಲೆ ಮಾಡಿದ ಹಂತಕರನ್ನು ಪತ್ತೆ ಹಚ್ಚಲು ಬಂದ ನಾವು CID officer ಯಾರಂತ ನಿಜ ಹೇಳ್ತಿರೋ ಏನು ಒದ್ದು ಒಳಗೆ ಹಾಕ್ಬೇಕು?
ಯಪ್ಪ ತಡ್ರಿ ಸರ್, ಹೇಳ್ತೀನಿ. ನನ್ನ ಹೆಸರು ಪರ್ಸಾಲಿ ಅಂತ. ಈ ಊರಾಗ ಬೈರೇಗೌಡ ಮನ್ಯಾಗ ಕಾರ್ಖಾನೆ ಕೆಲಸ ಮಾಡ್ತೇನೆ ರೀ ಸರ.
ಹೌದ್ರಿ ಸಾಹೇಬ್ರ, ನಮ್ದು ನಮ್ಮ ಮುನ್ನ ಅಂತ ಹಳ್ಳಿಗೆ ಬಂದು ಮುತ್ತಿನ ವ್ಯಾಪಾರ ಮಾಡ್ತಾನ ನೋಡ್ರಿ ಸಾಹೇಬ್ರ.
ಮಿಸ್ಟರ್ ಫರ್ನಾಂಡಿಸ್,
Yes madam.
ಇವರಿಬ್ಬರು ಏನ್ ಇವ್ರು ಹಿಂಗಂತಿದಾರೆ?
ಏನೈತೆ?
ಇವರಿಬ್ರು ಇಲ್ಲಿಗೆ ಏತಕ್ಕಾಗಿ ಬಂದ್ಯಾರ ಅಂತ ಸ್ವಲ್ಪ ವಿಚಾರಿಸು.
Yes madam.
ಯಾಕೋ ಇವರಿಬ್ಬರು ನೋಡಿದ್ರೆ ಕಳ್ಳರು ಕಣ ಕಾಣ್ತಿದಾರೆ.
ಏ ನೀವಿಬ್ರು ಇಲ್ಲಿ ಯಾಕೆ ಬಂದಿರ ಅನ್ನೋದು ನಿಜ ಹೇಳ್ತಿರೋ ಏನು ಅನುಮಾನದಿಂದ ಒದ್ದು ಒಳಗೆ ಹಾಕ್ಬೇಕ?
ಏ ತಡ್ರಿ ಸರ, ಹೇಳ್ತೀನಿ. ಅದು ನಾವಿಬ್ರು ಇಲ್ಲಿ ಎದಕ್ ಬಂದೇವಂದ್ರ ಅದು ಅದು
ಏ ಮುದುಕ, ನೀನೇನಾದರೂ ಸುಳ್ಳು ಹೇಳಿ ಒಳಗ್ ಹಾಕಿ ಏರೋಪ್ಲೇನ್ ಟ್ರೈನ್ ಎರಡು ಒಟ್ಟಿಗೆ ಹತ್ತಾನೆ ಮಗನ.
ಹೌದ್ರಿ ಸರ್. ಏ ಬುಡ್ಡ, ನೀ ಸುಮ್ಮನೆ ಇರೋ ಮರಿ, ಅದನ್ನ ನಾವು ಹೇಳ್ತೀನಿ ಸರ. ಇವ್ರದ್ದು ಬಸರಂತಿ ಓಡೋಗಿ ಬಿಟ್ಟೈತಿ, ಅದಕ್ಕ ನಾವಿಬ್ಬರು ಹುಡ್ಕಾಕ್ ಹೊಂಟಾವ ನೋಡ್ರಿ ಸಾಹೇಬ್ರ.
ಲೇ ನಿಮ್ಮ ಸವಣ, ನನ್ನ ಮರ್ಯಾದೆ ತೆಗಿಯಾಕುಟ್ಟೇನೋ ಪಿಂಡ್ರಿಕೆ. ಸಾಹೇಬ್ರ, ಈ ಮುನ್ನ ಹೇಳೋ ಮಾತು ಕರೆ ಐತಿ. ಯಾಕಂದ್ರೆ ನಾನು ಮದುವೆ ಆಗ ಮುಂದ ನನ್ನ ಹೆಂಡತಿ ಮನೆಯವ್ರು ಒಂದ್ ಎಮ್ಮಿ ಬಳಲಿ ಹೊಡೆದಿದ್ರೆ ಆ ಎಮ್ಮಿ ಚಂದಾಗ ಜೋಪಾನ ಮಾಡಿ ಬಸಂತಿ ಅಂತ ಹೆಸರಿಟ್ಟು ಪ್ರೀತಿಯಿಂದ ಸಾಕಿದ್ನೆ. ಈಗ ಯಾವ್ದೋ ನನ್ನ ಕಳ್ಳನ ಮಗ 4 ದಿನ ಆತ್ರಿ ಓಡಿಸ್ಕೊಂಡು ಹೋಗ್ಬಿಟ್ಟ ನೋಡ್ರಿ ಸಾಹೇಬ್ರ.
ಹೌದೌದ್ರಿ ಸಾಹೇಬ್ರ, ನಾವು ಅದನ್ನ ಹುಡ್ಕಕ್ ಬಂದವ್ ನೋಡ್ರಿ ಈಗ.
ಎಲ್ಲ ನನ್ನ ಆಡದಪ್ಪ, ನಿನ್ನವನು ಹೆಣ ಎತ್ಲಿ ನನಗ ಎಮ್ಮಿ ಅಂತೀಯಲ್ಲ ನನ್ನ ಮಗನ, ನಿನಗ ಮಾಡ್ಲಿ ನಂಗೆ ಬಿಡಲ್ಲಪ್ಪ. ಐತೆ ಐತಿ, ನೀ ಚೆನ್ನಾಗಿ ಗುದ್ದು ಕಳಿಸ್ತಾನೆ ನನ್ನ ಮಗನ. ಬೆಳಗ್ಗೆ 6 ಗಂಟೆಗೆ ಹಂಗೆ ದೆವ ಕೇಳಿ ಮಕ್ಕ ಬಿಡಲಿಲ್ಲ. ಮಿಸ್ಟರ್ ಫರ್ನಾಂಡಿಸ್,
Yes madam.
ಕಳೆದಿರುವ ಇವರ ಎಮ್ಮಿನ ಹೇಗಿತ್ತು, ಚಲನವಲನ ಹೇಗಿತ್ತು ಅಂತ ಸ್ವಲ್ಪ ವಿಚಾರಿಸಿ.
Yes madam.
ಸಾಹೇಬ್ರ
ವಿಚಾರಿಸಿ ಚೆನ್ನಾಗಿ.
ಸಾಹೇಬ್ರ ಸಾಹೇಬ್ರ, ನಮ್ಮೆಮ್ಮಿಗೆ ದೊಡ್ಡ ದೊಡ್ಡ ಎರಡು ಕಣ್ಣು ಇದ್ರಿ, ಹಂಗ
ಹಾ, ದೊಡ್ಡ
ಅನ್ನೋದು ಅಂತ
ದೊಡ್ಡವ ಎರಡ ಎರಡ ಇದ್ವು.
ಎರಡು. ಹಾ ಹಾ, ಮುಂದೆ ಮುಂದೆ.
ಹಂಗ ಕಿವಿ ಗಡ್ಡಿ ಮೇಲೆ ಮಾರ್ಕೊ ಕೊಂಬ್ ಬಂದಿದ್ರಿ ಸಾಹೇಬ್ರ.
ಹಾ ಹಾ ಹಾ.
ಹೌದೌದ್ರಿ ಸಾಹೇಬ್ರ, ಇವ್ರ ಎಮ್ಮಿಯಿಂದ ಒಂದು ದೊಡ್ಡ ಬಾಲನ ಎತ್ ನೋಡ್ರಿ, ಮತ್ತ ಆ ಬಾಲ ಕೆಳಗ.
ಮಿಸ್ಟರ್ ಫರ್ನಾಂಡಿಸ್.
ಏ ಬಾಯಿ ಮುಚ್ಚಲೆ ಸಬಣ್ಣ.
ರೇ ನಮ್ದು ಪೂರಾ 7 ಗಂಟೆ ತಡ್ಕೋರಿ ಸಾಹೇಬ್ರ. ಮತ್ತ ಅವರ ಎಮ್ಮಿಯಿಂದ ಒಂದ್ ದೊಡ್ಡ ಬಲ ಆತ, ಆ ಬಲದ ಕೆಳಗ.